ಸರ್ವ ಸಂಘ ಪರಿತ್ಯಾಗ ಮಾಡಿದ ಶಿವಶರಣನ ಲೋಕದ ಸಂಸಾರಿಗಳೆಂತು ಮೆಚ್ಚುವರಯ್ಯ. ಊರೊಳಗಿರ್ದಡೆ ಉಪಾಧಿಕನೆಂಬರು, ಅಡವಿ ಒಳಗಿರ್ದಡೆ ಮೃಗನೆಂಬರು, ಹೆಣ್ಣ ಬಿಟ್ಟರೆ ನಪುಂಸಕನೆಂಬರು, ಹೊನ್ನ ಬಿಟ್ಟರೆ ದರಿದ್ರನೆಂಬರು, ಮಾತನಾಡಿದರೆ ಜ್ಞಾನಿಗೆ ಕೈಯ ಮಾತೆಂಬರು, ಮಾತನಾಡದಿದ್ದರೆ ಮೂಕನೆಂಬರು, ಸಮತೆಯ ನುಡಿದರೆ ಅಂಜುವನೆಂಬರು. ಇದು ಕಾರಣ ಕೂಡಲ ಚೆನ್ನಸಂಗಮ ದೇವ ನಿಮ್ಮ ಶರಣ ಲೋಕದಿಚ್ಛೆ ನುಡಿಯ ಲೋಕದಿಚ್ಛೆ ನಡೆಯ. ಬಸವ ತಂದೆಯನ್ನು ಸ್ಮರಿಸಿ ಬೆಳಗಾವಿಯಲ್ಲಿ ನಡೆದಿರ್ತಕ್ಕಂತಹ ಈ ಬಸವ ಸಂಸ್ಕೃತಿಯ ಅಭಿಯಾನದ ಎಲ್ಲ ಪೂಜ್ಯರಲ್ಲಿ, ತಮ್ಮೆಲ್ಲರಲ್ಲಿ, ಮಾಧ್ಯಮದವರಲ್ಲಿ ಭಕ್ತಿಯ ಶರಣಾರ್ಥಿಗಳು. ಇದು ಬಹಳ ಜವಾಬ್ದಾರಿತವಾದಂಥ ಒಂದು ಅಭಿಯಾನ. ಇದು ಲಿಂಗಾಯತ ಧರ್ಮದ ಭವಿಷ್ಯದ ಅಭಿಯಾನ. ಇದು ಈ ಧರ್ಮದ ಭವಿಷ್ಯವನ್ನು ಈ ವರ್ಷದ ಜನಗಣತಿಯಲ್ಲಿ ನೀವು ಮಾಡಬೇಕಾಗಿರ್ತಕ್ಕಂಥ ಒಂದು ದೊಡ್ಡ ಕಾರ್ಯ ಇದೆ ಅನ್ನತಕ್ಕಂಥದ್ದನ್ನು ಗಮನ ಇಡಬೇಕು. ಯಾಕೆಂತ ಹೇಳಿದ್ರೆ ಇದು ಸಾಮಾನ್ಯವಾದಂತಹ ಅಭಿಯಾನ ಅಲ್ಲ. ಇದು ಬಸವ ತತ್ವವನ್ನು ಉಳಿಸಿಕೊಳ್ಳಬೇಕು, ರಾಷ್ಟ್ರಧರ್ಮವಾಗಿರ್ತಕ್ಕಂಥ ಲಿಂಗಾಯತ ಧರ್ಮವನ್ನು ಮಾನ್ಯತೆಯನ್ನು ಪಡೆದುಕೊಳ್ಳಬೇಕು. ಅದರ ಜೊತೆಗೆ ಬಸವ ಸಂಸ್ಕೃತಿಯಲ್ಲಿರ್ತಕ್ಕಂಥ ವಚನ ಸಾಹಿತ್ಯವನ್ನು ಉಳಿಸಿ ಮುಂದಿನ ಪೀಳಿಗೆಗೂ ಸಹ ಇದನ್ನು ಬೆಳೆಸಬೇಕಾದಂಥ ಆದ್ಯ ಕರ್ತವ್ಯದ ವೇದಿಕೆಯಾಗಿದೆ ಅನ್ನತಕ್ಕಂಥದ್ದು ನಾವೆಲ್ಲರೂ ಅರ್ಥ ಮಾಡಿಕೊಳ್ಳಬೇಕಾಗಿರ್ತಕ್ಕಂಥ ಕಾರಣ. ನಾನೊಂದು ಮಾತನ್ನು ಹೇಳದೆ, ಇದು ಬಹಳ ಜವಾಬ್ದಾರಿತವಾದ ವೇದಿಕೆ ಅಂತ. ಇತ್ತೀಚೆಗೆ ನೀವೆಲ್ಲರೂ ನೋಡ್ತಾ ಇರ್ಬೋದು, ಮಾಧ್ಯಮದಲ್ಲಿ ಅಲ್ಲಿ ಇಲ್ಲಿ ಇದಕ್ಕೆಲ್ಲದಕ್ಕೂ ಸಹ ಒಂದಿಷ್ಟು ಕಡ್ಡಿ ಆಡಿಸುವ ಕೆಲಸಗಳು ನಡೀತಾ ಇದೆ. ಇದನ್ನು ಬಹಳ ಚೆನ್ನಾಗಿ ಗಮನಿಸಬೇಕು ನೀವು. ನನ್ನನ್ನು ಯಾರೋ ಕೇಳಿದ್ರು ಪತ್ರಿಕೆಯವರು, ಇದೇನು ಹೀಗೆ ನಡೆದಿದೆಯಲ್ಲ ಅಂದರು. ನಾನು ತಮಾಷೆಗೆ ಹೇಳಲಿಲ್ಲ, ನಿಜವಾಗಿ ಹೇಳಿದೆ ಅವರಿಗೆ ಒಂದು ಉದಾಹರಣೆ ಕೊಟ್ಟು. ಈ ಪೌರಾಣಿಕ ಕಲ್ಪನೆಯೊಳಗಡೆ ಸಮುದ್ರ ಮಥನ ಆಗ್ತದೆ. ಸಮುದ್ರದ ಮಥನದ ಸಂದರ್ಭದಲ್ಲಿ ಮೊದಲು ಬರೋದು ವಿಷ, ಮೊದಲು ಬರೋದು ವಿಷ. ಹಾಗೆ ಇವತ್ತು ಲಿಂಗಾಯತ ಧರ್ಮದ ಪರಿಪೂರ್ಣತೆಗೆ ಮಥನ ನಡೆಯುವಾಗ ಬರ್ತಕ್ಕಂಥದ್ದು ಬಹಳ ಅಪಪ್ರಚಾರದ ವಿಷಯಗಳೇ ಬರ್ತದೆ. ಮುಂದೆ ನಮಗೆ ಲಿಂಗಾಯತ ಧರ್ಮಕ್ಕೆ ಅಮೃತದ ಭವಿಷ್ಯ ಇದೆ ಅನ್ನತಕ್ಕಂಥದ್ದನ್ನು ನಾವೆಲ್ಲರೂ ಅರ್ಥ ಮಾಡಿಕೊಳ್ಳಬೇಕಾಗಿರ್ತಕ್ಕಂಥ ಮಾತು. ಈ ವಿಷದ ಮಧ್ಯದಲ್ಲಿ ನಾವು ಬದುಕಿದ್ದೇವೆ ಇವತ್ತು. ಯಾಕೆಂತ ಹೇಳಿದ್ರೆ ಬಸವಣ್ಣನವರ ವಾರಸುದಾರರಿಂದನೇ ಈ ವಿಚಾರಧಾರೆಗಳನ್ನು ನಾವು ಕಾಣ್ತಾ ಇದ್ದೇವೆ. ಬಸವಣ್ಣನವರನ್ನು ಅಪ್ಪಿದವರ, ಬಸವಣ್ಣನವರನ್ನ ಒಪ್ಪಿ ಬಸವಣ್ಣನವರ ತತ್ವವನ್ನು ಹೇಳಬೇಕಾದವರ ಬಾಯಲ್ಲೇ ಈ ರೀತಿಯಲ್ಲಿ ಕೆಲಸ ಕಾರ್ಯಗಳು ನಡೆದಿರ್ತಕ್ಕಂಥ ದಿನಮಾನ ಕಾಲದಲ್ಲಿ ಬಹಳ ದೊಡ್ಡ ಜವಾಬ್ದಾರಿಯನ್ನು ತೆಗೆದುಕೊಂಡು ಈ ಲಿಂಗಾಯತ ಮಠಾಧಿಪತಿಗಳ ಒಕ್ಕೂಟ ಬಸವಣ್ಣನವರೇ ಧರ್ಮಗುರು, ವಚನ ಸಾಹಿತ್ಯವೇ ನಮ್ಮ ಧರ್ಮ ಗ್ರಂಥ, ನಮ್ಮ ಧರ್ಮವೇ ಲಿಂಗಾಯತ ಧರ್ಮ ಅನ್ನತಕ್ಕಂಥ ಘೋಷಣೆ ಆಗಬೇಕಾಗಿರ್ತಕ್ಕಂಥದ್ದು ನಮ್ಮೆಲ್ಲರ ಆದ್ಯ ಕರ್ತವ್ಯ ಅನ್ನತಕ್ಕಂಥದ್ದನ್ನು ಕಾಣಬೇಕು. ಇಲ್ಲ ಅಂತ ಹೇಳಿದ್ರೆ ಈ ಲಿಂಗಾಯತ ಧರ್ಮವನ್ನು ಹನ್ನೆರಡನೇ ಶತಮಾನದಲ್ಲಿ ಸನಾತನವಾದಿಯ ವೈದಿಕ ಸಂಪ್ರದಾಯವಾದಿಗಳು ಅಂದು ವಚನ ಸಾಹಿತ್ಯವನ್ನು ನಾಶ ಮಾಡಿದ್ರು. ಇವತ್ತು ನಮ್ಮವರೇ ಅದರೊಳಗಡೆ ನಾಶ ಮಾಡುವ ವ್ಯವಸ್ಥೆ ಕೈವಾಡವನ್ನು ಕಾಣ್ತಾ ಇದ್ದೇವೆ. ಇವತ್ತು ನಾವು ನಮ್ಮಲ್ಲಿರ್ತಕ್ಕಂಥವರೇ ಅದನ್ನು ಕೈವಾಡದಿಂದ ನಾಶ ಮಾಡಬೇಕನ್ನತಕ್ಕಂಥ ವ್ಯವಸ್ಥೆಯಲ್ಲಿ ಇದ್ದೇವೆ. ತಾಯಿಯ ಮೊಲೆಹಾಲು ನಂಜಾಗಿ ಕೊಲುವಡೆ ನಾರಿಗೆ ದೂರಲ್ಲಿ ಕೂಡಲ ಸಂಗಮ ದೇವ. ಬಸವಣ್ಣನವರ ವಚನವನ್ನು ಗಮನಿಸಬೇಕು ನಾವೆಲ್ಲರೂ. ಒಲೆ ಹತ್ತಿ ಉರಿದರೆ ನಿಲ್ಲಬಹುದಲ್ಲದೆ ದರೆ ಹತ್ತಿ ಉರಿದರೆ ನಿಲ್ಲಬಾರದು. ಏರಿ ನೀರುಂಬೋಡೆ, ಬೇಲಿ ಕೈಯ ಮೇವೋಡೆ, ನಾರಿ ತನ್ನ ಮನೆಯಲ್ಲಿ ಕಳುವಡೆ, ತಾಯಿಯ ಮೊಲೆ ಹಾಲು ನಂಜಾಗಿ ಕೊಳುವಡೆ, ಇನ್ನಾರಿಗೆ ದೂರಲಿ ಕೂಡಲ ಸಂಗಮ ದೇವ. ಯಾರಿಗೆ ದೂರದು? ಯಾರಿಗೆ ದೂರದು ಸ್ವಾಮಿ? ಇಲ್ಲಿ ಕುಳಿತಿರ್ತಕ್ಕಂಥ ಜನ ಮುಂದೆ ಬರುವ ಜನಗಣತಿ ಒಳಗಡೆ ನೀವೆಲ್ಲರೂ ಸಹ ಧರ್ಮದ ಕಾಲಮಿನಲ್ಲಿ ಲಿಂಗಾಯತ ಅನ್ನತಕ್ಕಂಥದನ್ನೇ ಬರೆಸಬೇಕನ್ನತಕ್ಕಂಥದನ್ನ ನೀವೆಲ್ಲರೂ ಜೋರಾಗಿ ಚಪ್ಪಾಳೆಯನ್ನು ತಟ್ಟುವುದರೊಂದಿಗೆ ಜಯಘೋಷದೊಂದಿಗೆ ಇದನ್ನು ಕಾರ್ಯರೂಪಕ್ಕೆ ತರಬೇಕಾಗಿರ್ತಕ್ಕಂಥದ್ದು. ನಮ್ಮ ಧರ್ಮ ಲಿಂಗಾಯತ ಧರ್ಮ ಸ್ವಾಮಿ. ಎಂತಹ ಧರ್ಮ ಇದು! ಈ ದೇಶದೊಳಗಡೆ ಹುಟ್ಟಿರ್ತಕ್ಕಂಥ ಧರ್ಮ. ಮುಗಿಸ್ತೇನೆ ಐದೇ ನಿಮಿಷದಲ್ಲಿ. ಈ ದೇಶದ ಚಾತುರ್ವರ್ಣದ ವೈದಿಕ ಧರ್ಮದ ಪರಂಪರೆ ಒಳಗಡೆ ಇಂದಲ್ಲ ನಾಳೆ ಮೇಲುವರ್ಗದವರಿಗೆ ಮಾತ್ರ ಧರ್ಮ ಸಂಸ್ಕೃತಿ ಇದ್ದಂಥ ದಿನಮಾನ ಕಾಲದಲ್ಲಿ ತೊಂಬತ್ತೊಂಬತ್ತು ಪರ್ಸೆಂಟ್ ಇರ್ತಕ್ಕಂಥ ನಾವೆಲ್ಲ ಸ್ಪೃಶ ಜನಾಂಗದವರನ್ನ ಗುಡಿಗುಂಡಾರದ ಒಳಗಡೆ ಬಿಡಲಾರದಂಥ ದಿನಮಾನ ಕಾಲದಲ್ಲಿ ಬಸವಣ್ಣನವರು ನಮಗನ್ನಲ್ಲ ಈ ರಾಷ್ಟ್ರವನ್ನ ಸಂರಕ್ಷಣೆ ಮಾಡಿ ಹೊರಗಡೆ ಇದ್ದವರನ್ನೆಲ್ಲರನ್ನ ತಂದು ಇಂದಲ್ಲ ನಾಳೆ ಬೇರೆ ಧರ್ಮಗಳು ಬಂದ್ರೆ ಈ ರಾಷ್ಟ್ರ ನಶಿಸಿ ಹೋಗಬಹುದು ಅನ್ನತಕ್ಕಂತಹ ಮನೋಭಾವನೆಯನ್ನು ಇಟ್ಟುಕೊಂಡು ಎಲ್ಲ ಒಳ ಪಂಗಡದವರನ್ನ ಕರೆದುಕೊಂಡು ಹೊಸ ಧರ್ಮವನ್ನು ಸ್ಥಾಪನೆ ಮಾಡಿ ಲಿಂಗವನ್ನು ಕಟ್ಟಿ ಈ ರಾಷ್ಟ್ರವನ್ನು ಉಳಿಸಿರ್ತಕ್ಕಂಥ ಧರ್ಮ ಇದ್ರೆ ಅದು ಲಿಂಗಾಯತ ಧರ್ಮ, ಅದು ರಾಷ್ಟ್ರ ಧರ್ಮ ಅನ್ನತಕ್ಕಂಥದನ್ನು ಕಾಣಬೇಕಾಗಿರ್ತಕ್ಕಂಥ ಮಾತು. ಇಲ್ಲದೆ ಹೋಗಿದ್ರೆ ಇದು ಹೇಳುವಂಥ ವಿಚಾರಧಾರೆಗಳೆಲ್ಲ ನೀವೆಲ್ಲರೂ ಪ್ರವಚನದಲ್ಲಿ ಕೇಳಿದಿರಿ, ಪುಸ್ತಕಗಳಲ್ಲಿ ಓದಿದಿರಿ. ಇದು ನಿಮ್ಮ ಆದ್ಯ ಕರ್ತವ್ಯ ಆಗಬೇಕು ಇವತ್ತು ನಿಮ್ಮೆಲ್ಲರಲ್ಲಿ. ಇವತ್ತಿನಿಂದನೇ ನಿಮ್ಮ ಆದ್ಯ ಕರ್ತವ್ಯ ಆಗಬೇಕು. ನಿಮ್ಮ ಮಕ್ಕಳಿಗೆ ತಿಳಿಸಬೇಕು, ಲಿಂಗಾಯತ ಅಂತಂದ್ರೆ ಅದು ಮಾನವ ಹಕ್ಕುಗಳ ಪ್ರತಿಪಾದನೆ, ಅದು ಮಾನವ ಹಕ್ಕುಗಳ ಪ್ರತಿಪಾದನೆ. ಇಂತಹ ಪ್ರತಿಪಾದನೆಯನ್ನು ಮಾಡುವುದಕ್ಕಾಗಿ ಇಲ್ಲಿ ಒಂದು ದೊಡ್ಡ ಹೋರಾಟವನ್ನು ಇಟ್ಟುಕೊಂಡಿಲ್ಲ, ನಾವು ತಿಳಿಸಲಿಕ್ಕಾಗಿ ಬಂದಿದ್ದೇವೆ. ನೀವು ಯಾರಿಗೂ ತಲೆ ಕೊಡಬೇಡ್ರಿ, ಈ ಅತಂತ್ರ ತಲೆಗೂ ಕೊಡಬೇಡ್ರಿ, ಕುತಂತ್ರ ತಲೆಗೂ ಕೊಡಬೇಡ್ರಿ, ಪರತಂತ್ರ ತಲೆಗೂ ಬೆಲೆ ಕೊಡಬೇಡ್ರಿ. ಸ್ವತಂತ್ರ ತಲೆಗಳಾಗಿ ಬದುಕಬೇಕು ಲಿಂಗಾಯತರು ಅನ್ನೋದನ್ನ ಯಾರು ಮರಿಬೇಡ್ರಿ ಅನ್ನತಕ್ಕಂಥ ಮಾತಿನೊಂದಿಗೆ ನೀವೆಲ್ಲರೂ ಮುಂದಿನ ತಿಂಗಳು ನಡೆಯುವಂತಹ ಬೆಂಗಳೂರಿನ ಐದನೆಯ ತಾರೀಕಿನ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ರೆಡಿಯಾಗಿ ಬರಬೇಕು. ಇದು ನಮ್ಮ ಆದ್ಯ ಕರ್ತವ್ಯ. ನಮಗಾಗಿ ಬಸವಣ್ಣನವರು ತನು ಮನ ಪ್ರಾಣಗಳನ್ನ ಬಲಿದಾನ ಮಾಡಿ ಧರ್ಮವನ್ನು ಉಳಿಸಿದ್ದಾರೆ. ಹೆಣ್ಣು ಮಕ್ಕಳಿಗೆ ಸಮಾನತೆಯನ್ನು ಕೊಟ್ಟಿದ್ದಾರೆ, ಅಸ್ಪೃಶ್ಯತೆಯ ನಿವಾರಣೆಯನ್ನು ಮಾಡಿದ್ದಾರೆ, ಮೂಢನಂಬಿಕೆ, ಕಂದಾಚಾರ, ಶುಷ್ಕಾಚಾರಗಳನ್ನು ಎಲ್ಲವನ್ನು ಕಿತ್ತೊಗೆದು ಹೊಸ ಧರ್ಮದ ನವನಿತವನ್ನು ಕೊಟ್ಟಿರ್ತಕ್ಕಂಥ ಈ ಲಿಂಗಾಯತ ಧರ್ಮ ಉಳಿಬೇಕಿದ್ರೆ ನಮ್ಮೆಲ್ಲರ ಮನಸ್ಸಿನಲ್ಲಿ ಒಂದು ಶಕ್ತಿ ತುಂಬುವುದಕ್ಕಾಗಿ ಈ ಅಭಿಯಾನವನ್ನು ತೆಗೆದುಕೊಂಡು ನಾವು ಹೊರಟಿದ್ದೇವೆ. ಇಂತಹ ಅಭಿಯಾನಕ್ಕೆ ಪರಮ ಪೂಜ್ಯರಾದಂತಹ ಗದಗಿನ ತೋಂಟದ ಸಿದ್ದರಾಮ ಮಹಾಸ್ವಾಮಿಗಳಿಂದ ಹಿಡಿದು, ನಮ್ಮ ಪಂಡಿತಾರಾಧ್ಯ ಶಿವಾಚಾರ್ಯ ಸ್ವಾಮಿಗಳಿಂದ ಹಿಡಿದು, ಬಾಲಿಕೆ ಪಟ್ಟದ್ದೇವರಿಂದ ಹಿಡಿದು, ಎಲ್ಲ ಹರಗುರು ಚರಮೂರ್ತಿಗಳಿಂದ ಹಿಡಿದು, ಪರಮ ಪೂಜ್ಯರಾದಂಥ ಜಗದ್ಗುರು ಲಿಂಗೈಕ್ಯ ಮಾತೆ ಮಹಾದೇವಿಯವರ, ಪರಮ ಪೂಜ್ಯ ಲಿಂಗಾನಂದ ಸ್ವಾಮೀಜಿಯವರ ಸಂಕಲ್ಪಗಳು ಈಡೇರ್ತಾ ಇದೆ ಅನ್ನತಕ್ಕಂಥದ್ದನ್ನು ಈ ಸಂದರ್ಭದಲ್ಲಿ ನಾವು ನೆನೆಸಿಕೊಳ್ಳುವುದರೊಂದಿಗೆ ಈ ಎಲ್ಲ ಕಾರ್ಯಕ್ರಮಗಳನ್ನು ಅಚ್ಚುಕಟ್ಟಾಗಿ ನಡೆಸಿರ್ತಕ್ಕಂಥ ಬೆಳಗಾವಿಯ ಪರಮ ಪೂಜ್ಯರಾದಂಥ ನಾಗನೂರಿನ ಶ್ರೀಗಳವರಿಗೆ ಮತ್ತೊಮ್ಮೆ ಶರಣಾರ್ಥಿಗಳನ್ನು ಸಲ್ಲಿಸಿ ನಿಮ್ಮ ಭಾವದಲ್ಲಿ ತೆಗೆದುಕೊಂಡು ಹೋಗ್ರಿ. ನಮ್ಮ ಧರ್ಮಗುರು ಬಸವಣ್ಣ, ನಮ್ಮ ಧರ್ಮಗ್ರಂಥ ವಚನ ಸಾಹಿತ್ಯ, ನಾವು ಲಿಂಗಾಯತ ಅಂತಲೇ ಹೇಳಿ ಬರೆಸ್ತೇವೆ. ಈ ಲಿಂಗಾಯತ ಧರ್ಮವನ್ನು ಉಳಿಸ್ತೇವೆ, ಬೆಳೆಸ್ತೇವೆ. ಈ ಸಂಸ್ಕೃತಿ ಉಳಿದ್ರೆ ಮಾತ್ರ ಭಾರತಕ್ಕೆ ಒಳ್ಳೆ ರೀತಿಯ ಭಾವೈಕ್ಯತೆಯ ಸಂಸ್ಕೃತಿ ಇದೆ ಅನ್ನತಕ್ಕಂಥದನ್ನು ಕಾಣಬೇಕನ್ನತಕ್ಕಂಥ ಮಾತಿನೊಂದಿಗೆ ಇಬ್ಬರು ಉಪನ್ಯಾಸಕರು ಬಹಳ ಚೆನ್ನಾಗಿ ಮಾತನಾಡಿದರೆ. ಮೊದಲನೆಯವರು ದಯವಿಲ್ಲದ ಧರ್ಮದ ಯಾವುದು ಅಂತ ಮಾತನಾಡಿದರೆ. ಅದಕ್ಕಾಗಿ ಆ ವಚನದಲ್ಲಿ ಬರೀತಾರೆ, ಸರ್ವ ಜೀವಿಗಳಿಗೆ ಹಿಂಸೆಯ ಮಾಡದಿರ್ಪದೇ ಪ್ರಥಮ ಪೂಜೆ ಅನ್ನತಕ್ಕಂಥ ಮಾತನ್ನು ಹೇಳಿದ್ದಾರೆ. ದಯವಿಲ್ಲದ ಧರ್ಮ ಅನ್ನೋದಕ್ಕೆ ಸರ್ವ ಜೀವಿಗಳಿಗೆ ಹಿಂಸೆಯ ಮಾಡದಿರ್ಪುದೇ ಪ್ರಥಮ ಪೂಜೆ ಅಂತ ಹೇಳಿದ್ದಾರೆ. ಎರಡನೆಯವರು ಕಬೀರಾನಂದ ಮಹಾಸ್ವಾಮಿಗಳು ಅಂತರಂಗ ಬಹಿರಂಗ ಶುದ್ಧಿಗೆ ಇಡೀ ಜಗತ್ತಿಗೆ ಬೇಕಾಗಿರ್ತಕ್ಕಂಥ ಬಸವಣ್ಣನವರ ವಚನ ಇದೆಯಲ್ಲ, ಕಳಬೇಡ, ಕೊಲಬೇಡ, ಉಸಿಯ ನುಡಿಯಲು ಬೇಡ, ಮುನಿಯಬೇಡ, ಅನ್ಯರಿಗೆ ಅಸಹ್ಯ ಪಡಬೇಡ, ತನ್ನ ಬಣ್ಣಿಸಬೇಡ, ಇದಿರರನ್ನು ಹಳೆಯಲು ಬೇಡ. ಇದೇ ಅಂತರಂಗ ಶುದ್ಧಿ, ಇದೇ ಬಹಿರಂಗ ಶುದ್ಧಿ, ಇದೇ ನಮ್ಮ ಕೂಡಲ ಸಂಗಮ ದೇವ ನೊಲಿಸುವ ಪರಿ. ನಿಮ್ಮ ಅಂತರಂಗದೊಳಗಡೆ ಇವತ್ತು ಬಸವಣ್ಣನವರನ್ನು ತೆಗೆದುಕೊಂಡು ಹೋಗ್ರಿ, ಬಹಿರಂಗದೊಳಗಡೆ ನಾವೆಲ್ಲರೂ ಲಿಂಗಾಯತ ಅಂತೇಳಿ ಬರೆಸ್ತೇವೆ ಅನ್ನತಕ್ಕಂಥದನ್ನ ಬಹಳ ಗಟ್ಟಿತನದಿಂದ ತೆಗೆದುಕೊಂಡು ಹೋಗಬೇಕನ್ನತಕ್ಕಂಥ ಮಾತಿನೊಂದಿಗೆ ನನ್ನ ಮಾತಿಗೆ ವಿರಾಮ ಇಡ್ತೇನೆ. ತಾವೆಲ್ಲರೂ ಈ ಕಾರ್ಯಕ್ರಮವನ್ನು ಅಚ್ಚುಕಟ್ಟಾಗಿ ನಡೆಸಿದ್ದೀರಿ. ನಿಮ್ಮೆಲ್ಲರ ಮೆರವಣಿಗೆ ಶಕ್ತಿ ಎಲ್ಲವೂ ಬಸವ ತತ್ವಕ್ಕೆ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಬೆಳೆ, ಒಳ್ಳೆ ರೀತಿಯಲ್ಲಿ ಪುಷ್ಪ ಹಣ್ಣುಗಳು ಬರಲಿ ಅನ್ನತಕ್ಕಂಥ ಮಾತಿನೊಂದಿಗೆ ನನ್ನ ಮಾತಿಗೆ ವಿರಾಮ ಇಡ್ತೇನೆ. ಜೋರಾಗಿ ಎಲ್ಲರೂ ಕೈಗಳನ್ನು ಎತ್ತುವುದರ ಮುಖಾಂತರ ವಿಶ್ವಗುರು ಬಸವಣ್ಣನವರಿಗೆ ಸಾಲದು, ವಿಶ್ವಗುರು ಬಸವಣ್ಣನವರಿಗೆ, ಮಾದಾರ ಚೆನ್ನಯ್ಯನವರಿಗೆ, ದೋಹಾರ ಕಕ್ಕಯ್ಯನವರಿಗೆ, ಬಸವ ಸಂಸ್ಕೃತಿ ಅಭಿಯಾನಕ್ಕೆ, ಲಿಂಗಾಯತ ಧರ್ಮಕ್ಕೆ, ಒಬ್ಬ ಲಿಂಗಾಯತ, ಒಬ್ಬ ಲಿಂಗಾಯತ, ಸರ್ವರಿಗೂ ಶರಣ.